ಮಗ ಹೇಗಿದ್ರೆ ನಾನು ನಿಮ್ಮ ರವಿ, ನೀವು ನೋಡ್ತಾ ಇದ್ದೀರಾ Ravi vlogs Nelamangala. ಗುರು, ತುಂಬ ದಿನದಿಂದ ಓಡಾಯ್ತಿತ್ತು ಒಂದು ಕಾಂಟ್ರವರ್ಷಿಯಲ್ ಏನಂತಂದರೆ Virat Kohli strike rate ಬಗ್ಗೆ ತುಂಬ ಜನ ಮಾತಾಡ್ತಾ ಇದ್ರು. Virat Kohli strike rotate ಸರಿ ಇಲ್ಲ, ಸ್ಟ್ರೈಕ್ ರೇಟ್ಸು ಚೆನ್ನಾಗಿಲ್ಲ, ಮತ್ತು ಟಿ ಟ್ವೆಂಟಿ ಪ್ಲೇಯರ್ಗೆ ಟಿ ಟ್ವೆಂಟಿ ಫಾರ್ಮೆಟ್ಗೆ ಅವರು ಏಳು ಮಾಡಿಸೋಂಥ ಜೋಡಿ ಅಲ್ಲ ಅಂತ ಮಾತಾಡ್ತಾ ಇದ್ರು. ಅದ್ರ ಬಗ್ಗೆ ವಿರಾಟ್ ಕೊಹ್ಲಿ ಅವರು ಒಂದು ಕಮೆಂಟ್ ಮಾಡಿದರು. ಏನು ಕಮೆಂಟ್ ಬಾಕ್ಸಲ್ಲಿ ಕೂತ್ಕೊಂಡು ಮಾತಾಡೋರು ಏನು ಗೊತ್ತು, ಒಳಗಡೆ ಎಂಥ ಪ್ರೆಷರ್ ಇರ್ತದೆ, ಫೈನಲಾಗಿ ನಾನು ಮ್ಯಾಚ್ ಗೆಲ್ಲಿಸ್ಬೇಕು ಅಷ್ಟೇ ನನ್ನ ಉದ್ದೇಶ ಅಂತ ಮಾತಾಡ್ತಾ ಇದ್ರು. ಅದಕ್ಕೆ ಸರಿಯಾಗಿ ಉತ್ತ ತಕ್ಕ ಉತ್ತರ ಅನ್ನೋ ಥರ ಸುನಿಲ್ ಗವಾಸ್ಕರ್ ಅವರು ಕೂಡ ಒಂದು ರಿಪ್ಲೈ ಕೊಟ್ಟಿದ್ರು. ಅದ್ರ ಬಗ್ಗೆ ಏನು ಕಮೆಂಟೇಟರ್ಸ್ ಬಗ್ಗೆ ಮಾತಾಡೋ ಬದಲು ಯೋಚನೆ ಮಾಡು, ನಿನ್ನ ನಿಮ್ಮ ಬಗ್ಗೆ ನಿನ್ನ ಗೇಮ್ ಬಗ್ಗೆ ನೀನು ಫೋಕಸ್ ಮಾಡು ಅಂತಲೂ ಹೇಳಿದರು. ಅದಕ್ಕೆ ಇವಾಗ ಇನ್ನೊಂದು ಸರಿಯಾಗಿ Kohli ಇಂದ ಉತ್ತರ ಬಂದಿದೆ. ಅದೇನಂತಂದರೆ, ಏನು ನಿನ್ನೆ ನಡೆದ ಮ್ಯಾಚಲ್ಲಿ ನಾನು ಫುಲ್ಲು ಫೋಕಸ್ ಆಗಿ ನನ್ನ ಸ್ಟ್ರೈಕ್ ರೇಟ್ ಮೇಲೆ ಆಡಿದ್ದೀನಿ, ಅದಕ್ಕೆ ಈ ಥರ ಬಂದಿದೆ ನೈಂಟಿ ಟೂ. ನೋಡಿ, ನನ್ನ ಸ್ಟ್ರೈಕ್ ರೇಟ್ ಬಗ್ಗೆ ಯಾರು ಮಾತಾಡ್ತಿದ್ರು ಅವ್ರಿಗೆಲ್ಲ ಸರಿಯಾಗಿ ಉತ್ತರ ಅಂದ್ಬಿಟ್ಟು ನೈಂಟಿ ಟೂ ರನ್ಸ್ ಹೊಡೆದ್ರೆ ಒಂದು ಒಳ್ಳೆ ಸ್ಟ್ರೈಕ್ ರೇಟಲ್ಲಿ ಅಂತಲೇ ಹೇಳ್ಬೋದು. ಇದೊಂಥರ ಎಲ್ಲ ಹೇಟರ್ಸ್ಗೂ ಬೆಂಕಿ ಇಕ್ದಂಗೆ ಆಗದೆ ಅವ್ರು ಕೊಟ್ಟಿರೋ ರಿಪ್ಲೈ. ಮಗ ಅಪ್ಡೇಟ್ ನಂಬರ್ ಟೂ ಏನಂತಂದರೆ, ನಮ್ಮ ಬಿ ಸಿ ಸಿ ಐನಿಂದ ಒಂದು ಬಿಗ್ ಅಪ್ಡೇಟ್ ಅನೌನ್ಸ್ ಆಗಿದೆ. ಏನಂತಂದರೆ, ರಾಹುಲ್ ದ್ರಾವಿಡ್ ಅವ್ರನ್ನ ಕೋಚಿಂದ, ಅಂದರೆ ಈ twenty T twenty world cup ಮುಗಿದ ಮೇಲೆ ಅವ್ರ ಕಾಂಟ್ರಾಕ್ಟ್ ಮುಗೀತದೆ. ಸೊ ಹೊಸ ಅಪ್ಲಿಕೇಶನ್ ಆಗ್ತಾ ಇದ್ದಾರಂತೆ ಕೋಚ್ ಹುದ್ದೆಗೆ. ಯಾರ್ಯಾರು ಇಂಟ್ರೆಸ್ಟ್ ಇರೋರು ಯಾರ್ಯಾರು ಬರ್ಬೋದು ಅಂತ ಹೊಸ ಕೋಚ್ ಹುದ್ದೆಗೆ ಅಪ್ಲಿಕೇಶನ್ ಆಗ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ನಮ್ಮ ರಾಹುಲ್ ದ್ರಾವಿಡ್ ಅವರ ಈ ಜೂನಲ್ಲಿ ಮುಗೀತದೆ. ಸೊ ಬೇಕಾದ್ರೆ ಅವರು ಹೊಸ ಅಪ್ಲಿಕೇಶನ್ ಹಾಕಿ ಮತ್ತೆ ಸೆಲೆಕ್ಟ್ ಆದರೂ ಆಗ್ಬೋದು. ಸೊ ಕಮೆಂಟ್ ಮಾಡಿ, ರಾಹುಲ್ ದ್ರಾವಿಡೇ ಇರಬೇಕಾ ಅಥವಾ ಬೇರೆ ಯಾರಾದರೂ ಒಬ್ಬ ಬೆಸ್ಟ್ ಕೋಚ್ ಬರ್ಬೋದಾ ಇಂಡಿಯಾ ಕ್ಯಾಪ್ಟನ್ ಇಂಡಿಯಾ ಟೀಮ್ಗೆ ಅಂತ. ಸೊ ಇದಾಗಿತ್ತು ಇವತ್ತಿನ ಅಪ್ಡೇಟ್. ನೋಡ್ತಾ ಇರಿ, ಬಾಯ್.